ನಮಸ್ತೆ ಪ್ರಿಯ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಕವಿತಾ. ಮೊದಲನೆಯದಾಗಿ ನಿಮ್ಮೆಲ್ಲರಿಗೂ ಮಕರ sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆಲ್ಲರಿಗೂ ಆ ಸೂರ್ಯ ಭಗವಂತ ಆರೋಗ್ಯ, ಆಯುಷ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕರುಣಿಸಲಿ ಎಂದು ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನ ಆಗೋಯ್ತಲ್ವಾ ನಾನು ಫೇಸ್ ವಿಡಿಯೋ ಮಾಡಿ. ಅದಕ್ಕೂ ಇವಾಗ ಏನಕ್ಕೆ ಬಂದೆ ಅನ್ನೋದು ಒಂದು ಕಾರಣ ಇದೆ. ಈಗ ಹಬ್ಬದ ಸಮಯ, ಆಗಲೇ ಸೂರ್ಯ ಭಗವಂತ ಒಂದು ಮಕರ ರಾಶಿಗೆ ಪ್ರವೇಶ ಮಾಡಿದ್ದಾನೆ, ಮತ್ತು ಶುಭ ಮುಹೂರ್ತ ಶುರುವಾಗಿದೆ. ಈಗಲಿಂದನೇ ಹಬ್ಬ ಶುರುವಾಗಿದೆ. ಆದರೆ ಪೂಜೆ ಎಲ್ಲ ನಾವು ಬೆಳಗ್ಗೆ ಮಾಡ್ಕೊಬಹುದು, ನಾಳೆ ಮಾಡ್ಕೊಬಹುದು. ಏನು ಅಂದರೆ ಏಕಾದಶಿನೂ ಕೂಡ ಈಗ ಬಂದಿದೆ, ನಾಳೆ ದ್ವಾದಶಿ ಇದೆ. ಏನು ವಿಷಯಕ್ಕೆ ಬಂದಿದ್ದೀನಿ ಇವತ್ತು, ಏನು ವಿಷಯ ಮಾತಾಡಬೇಕು ಅಂತ ಅಂದರೆ, ಸೋಷಿಯಲ್ ಮೀಡಿಯಾ ಅನ್ನೋದು ಏನು? ನಾವು ಜನಗಳಿಗೆ ಒಳ್ಳೆಯ ಮಾಹಿತಿಗಳನ್ನ, ನಮಗೆ ತಿಳಿದಿರುವಂತಹ ಮಾಹಿತಿಗಳನ್ನ ಶೇರ್ ಮಾಡ್ಕೊಳ್ಳೋದು. ಆದರೆ ಏನಾಗ್ತಿದೆ ಅಂದರೆ, ನಾವು ಜನಗಳನ್ನ ದಾರಿ ತಪ್ಪಿಸುವಂಥ ಕೆಲಸಗಳನ್ನ ಮಾಡೋಕ್ಕೆ ಹೋಗಬಾರ್ದು. ಅವರಿಗೆ ಆತಂಕ ಹುಟ್ಟಿಸುವಂತಹ ವಿಷಯಗಳನ್ನ ನಾವು ಹಾಕೋದು, ತಮ್ಲೈನೆಲ್ಲ ಹಾಕೋದು ಮಾಡಿದ್ರೆ ಏನದರ ಅರ್ಥ? ಅದು ಒಂದು ಕಂಟೆಂಟ್ಗೋಸ್ಕರ, ವ್ಯೂಸ್ಗೋಸ್ಕರ ಒಂದು ಭಾವನೆಗಳ ಜೊತೆ ನಾವು ಆಟ ಆಡ್ದಂಗಿರಲ್ವಾ? ಯೋಚನೆ ಮಾಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಮಾತು ಅಂದರೆ, ಈ ನಡುವೆ ಒಂದು ವಿಷಯ ತುಂಬ ಹರಿದಾಡ್ತಿದೆ, ದೇವರ ಒಂದು ವಿಚಾರವಾಗಿಯೇ, ಹಬ್ಬದ ವಿಚಾರವಾಗಿ. ಏನು ಅಂತ ಅಂದರೆ, ಈ ಹಬ್ಬದ ಗಳಿಗೆ ಚೆನ್ನಾಗಿಲ್ಲ, ಗಂಡು ಮಕ್ಕಳಿಗೆ ಗಂಡಾಂತರ ಇದೆ, ಅಪಾಯ ಇದೆ. ಯಾರ ಮನೆಯಲ್ಲಿ ಗಂಡು ಮಕ್ಕಳಿರ್ತಾರೋ ಅವರು ಈ ಕೆಲಸಗಳನ್ನು ಮಾಡಬೇಕು, ಇಲ್ಲ ಅಂದರೆ ಗಂಡಾಂತರ, ಅಪಾಯ, ಹಾನಿ, ಏನೇನೋ ತಮ್ಲೇನ್ಗಳನ್ನೆಲ್ಲ ಹಾಕ್ಕೊಂಡು ಜನಗಳಿಗೆ ಆತಂಕನ ಸೃಷ್ಟಿ ಮಾಡ್ತಾಯಿದ್ದಾರೆ. ತಾಯಂದಿರಿಗೂ ಕೂಡ ತುಂಬ ಆತಂಕಗಳು ಆಗುತ್ತೆ. ಅದು ಒಂದು ಎರಡಾದರೆ ನೆಗ್ಲೆಕ್ಟ್ ಮಾಡ್ಬೋದು. ಪ್ರತಿ ದಿನ ದಿನಕ್ಕೆ ದಿನ ದಿನಕ್ಕೆ ಜಾಸ್ತಿನೇ ಆಗ್ತಾಯಿದೆ. ಒಬ್ಬರು ನೋಡ್ಕೊಂಡು ಒಬ್ಬರು, ಒಬ್ಬರು ನೋಡ್ಕೊಂಡು ಒಬ್ಬರು ಅಂತ ಕಂಟೆಂಟ್ಗಳನ್ನ ಕೊಡ್ತಾಯಿದ್ದೀರಾ. ಎಷ್ಟೋ ಕಂಟೆಂಟ್ ಇದೆ ಅಂದರೆ ಒಳ್ಳೆ ಮಾಹಿತಿ ಕೊಡುವಂಥ ಕಂಟೆಂಟ್ಗಳು ಬೇಜಾನಿದೆ. ದೇವರ ಬಗ್ಗೆ ಮಂತ್ರಗಳನ್ನು ಹೇಳಿ, ದೇವರ ಪೂಜೆ ಬಗ್ಗೆ ಹೇಳಿ, ಮುಹೂರ್ತದ ಬಗ್ಗೆ ಹೇಳಿ, ವಿಶೇಷತೆ ಹೇಳಿ, ಮಹತ್ವ ಹೇಳಿ, ಜನಗಳಿಗೇನಾದರೂ ಒಳ್ಳೆ ಒಳ್ಳೆ ವಿಚಾರಗಳನ್ನ ತಲುಪಿಸ್ಬೇಕು ಹಬ್ಬದ ಬಗ್ಗೆ ಅಂದರೆ ಎಷ್ಟೋ ಕಂಟೆಂಟ್ ಇದೆ. ಆದರೆ ಮಕ್ಕಳ ಒಂದು ವಿಷಯ ಇಟ್ಕೊಂಡು, ದೇವರ ವಿಷಯ ಇಟ್ಕೊಂಡು ಈ ಥರ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ನಿಮ್ಮ ಆತ್ಮಸಾಕ್ಷಿಗೆ ಕೇಳ್ಕೊಳ್ಳಿ. ಇದು ನಾನು ಮಾತಾಡ್ಬೋದಾ ಮಾತಾಡಬಾರ್ದಾ ಅಂತ ಅಂದ್ಕೊಂಡಿದ್ದೆ. ಆದರೆ ಯಾಕೋ ಇದು ದಿನ ದಿನ ಜಾಸ್ತಿನೇ ನೋಡ್ತಾ ಇದ್ದೀನಿ.
ಎಲ್ಲೇ ನೋಡಿದ್ರೂ ಅದೇನೇ, ಅದು ವಿಪರೀತ ಅನ್ನಿಸ್ತು ನನಗೆ. ನೀವು ಅದನ್ನು ಒಪ್ತೀರಾ ಇಲ್ವೋ ಗೊತ್ತಿಲ್ಲ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ, ಇದು ನಾನು ಹೇಳ್ತಾ ಇರೋದು ಕರೆಕ್ಟ್ ತಾನೇ ಅಂತ. ಹೌದು, ಇವೆಲ್ಲ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಒಂದೇ. ಮಕ್ಕಳಿಗೆ ಕೂರಿಸಿ ಶಾಸ್ತ್ರ ಮಾಡೋ ಒಂದು ಸಂಪ್ರದಾಯ ಎಷ್ಟೋ ಮನೆಗಳಲ್ಲಿದೆ, ಪದ್ಧತಿಗಳಿದ್ದಾವೆ, ಅದನ್ನು ಮಾಡಬೇಕು. ಗೊತ್ತಿರೋರು ಮಾಡ್ತಾರೆ, ಕೆಲವರು ತಿಳ್ಕೊಂಡು ಮಾಡ್ತಾರೆ. ಅದಕ್ಕೆ ಅಂತಲೇ ಈ ಥರ ಸೋಷಿಯಲ್ ಮೀಡ್ಯಾಗಳು ಇದ್ದಾವೆ, ಅದನ್ನು ಒಂದು ದಾರಿಯಾಗಿರುತ್ತೆ. ಹಿರಿಯರಿರ್ತಾರೆ, ಕೇಳಿಕೊಂಡು ಮಾಡೋರಿದ್ದಾರೆ, ಶಾಸ್ತ್ರಗಳನ್ನ ಮಾಡಲಿ. ಆದರೆ ಶಾಸ್ತ್ರಗಳ ಒಂದು ಹೆಸರಲ್ಲಿ ಈ ರೀತಿಯೆಲ್ಲ ಗಂಡಾಂತರ ಇದೆ, ಈ ರೀತಿ ಯಾಕೆ ಆತಂಕ ಯಾಕೆ ಸೃಷ್ಟಿ ಮಾಡ್ತಾಯಿದ್ದೀರಾ? ತಪ್ಪಲ್ವಾ? ಹಿಂದೆ ಕುತ್ಕೊಂಡು ವಾಯ್ಸ್ ಓವರ್ ಕೊಟ್ಬಿಟ್ಟು ನಾವು ಏನು ಬೇಕಾದ್ರೂ ಮಾತಾಡಬಹುದಾ? ಇದು ಸೋಷಿಯಲ್ ಮೀಡಿಯಾ ಇರೋದು ಇದಕ್ಕೇನಾ ಅಲ್ವಾ? ಒಳ್ಳೆ ಮಾಹಿತಿಯನ್ನು ಕೊಡೋಣ. ಇದನ್ನು ನಾನು ಹೇಳಲೇಬೇಕಾಯಿತು, ಯಾಕೆಂದರೆ ತುಂಬ ಆತಂಕ ಆಗುತ್ತೆ ಜನರಿಗೆ. ಏನಿದು, ಏನೋ ಇದೆ, ಏನೋ ಇದೆ, ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ, ಏನೋ ಇದೆ, ಏನೋ ಇದೆ ಅಂತ. ಒಂದು ವಿಷಯ ತಿಳ್ಕೊಳ್ಳಿ ಸ್ನೇಹಿತರೆ, ಏನಾದರೂ ಕೆಟ್ಟಗಳಿಗೆ ಹಬ್ಬಗಳು ಬರ್ತಾವ? ಹಬ್ಬ ಮಾಡೋದೇ ಸಂಭ್ರಮ ಪಡಬೇಕು, ಆಚರಣೆ ಮಾಡಬೇಕು. ನಮ್ಮ ಸಂಸ್ಕೃತಿ ಅದು, ನಾವು ಉಳಿಸ್ಕೊಂಡು ಹೋಗಬೇಕು, ಅದನ್ನು ನಾವು ಸಂಭ್ರಮಿಸಬೇಕು ಅಲ್ವಾ? ಇದು ಸುಗ್ಗಿ ಹಬ್ಬ, ಇದರಲ್ಲಿ ನಮ್ಮ ವಿಶೇಷತೆಗಳಿರುತ್ತೆ. ನಮ್ಮ ಈಗ ಏನು ಬರುತ್ತೆ, ಅವರೆಕಾಯಿ ಬರುತ್ತೆ, ಆಮೇಲೆ ಕಡಲೆಕಾಯಿ ಬರುತ್ತೆ, ಎಳ್ಳು ಬೆಲ್ಲ ಇರುತ್ತೆ. ಇವೆಲ್ಲ ಅದಕ್ಕೊಂದು ಸೈಂಟಿಫಿಕ್ ರೀಸನ್ ಇದೆ, ವೈಜ್ಞಾನಿಕವಾಗಿ ಅನೇಕ ಕಾರಣಗಳಿದ್ದಾವೆ. ಹಾಗೆ ಧಾರ್ಮಿಕವಾಗಿಯೂ ಅಷ್ಟೇ, ಮತ್ತು ನಮ್ಮ ಶಾಸ್ತ್ರದಲ್ಲೂ ಅಷ್ಟೇ. ಇದು ಒಂದಕ್ಕೊಂದು ಲಿಂಕ್ ಇದೆ. ಅದನ್ನು ಹೇಳೋರನ್ನ ನೀವು ಒಪ್ಕೊಳ್ಳಿ. ಈ ರೀತಿಯೆಲ್ಲ ನಿಮ್ಮನ್ನು ದಾರಿ ತಪ್ಪಿಸೋರನ್ನ ಅಥವಾ ನಿಮ್ಮ ಬ್ರೈನ್ ಬೇರೆ ಥರನೇ, ಅಂದರೆ ಏನೋ ಇದೆ ಅನ್ನೋ ಥರ ಆತಂಕ ಪಡಿಸೋರನ್ನ ನೀವು ಅದನ್ನು ಯಾಕೆ ನಂಬ್ತೀರಾ? ಯಾಕೆ ಅವ್ರಿಗೆ ಪ್ರೋತ್ಸಾಹ ಕೊಡ್ತೀರಾ? ಹೇಳ್ತಾ ಇರೋದು ಅದನ್ನು ಅವರು ತಿದ್ಕೊಬೇಕು. ಸೊ ಇನ್ಮೇಲಾದರೂ ಇಂಥ ವಿಡಿಯೋಗಳ್ನ ಹಾಕೋದನ್ನು ಸ್ಟಾಪ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಕೊಡಿ. ಹಂಗೂ ನೀವು ಹೇಳ್ಬೇಕಾ, ಆ ಥರ ಇದೆ ಅನ್ನೋ ಥರ ಹೇಳ್ಬೇಕಾ? ಒಳ್ಳೆ ರೀತಿಯಲ್ಲಿ ಹೇಳಿ, ಈ ರೀತಿ ಹಬ್ಬದಲ್ಲಿ ಈ ರೀತಿ ಮಾಡಿ ಅನ್ನೋದನ್ನು ಒಳ್ಳೆ ರೀತಿಲಿ ಕೊಡಿ. ಅದನ್ನು ಬಿಟ್ಟು ಯಾಕೆ ಈ ಥರ ಎಲ್ಲ ಟ್ರಿಕ್ಕಿಯಾಗಿ ಒಂಥರ ಏನೋ ಇದೆ ಅನ್ನೋ ಥರ ಯಾಕೆ ಕೊಡಬೇಕು? ಡೈರೆಕ್ಟಾಗಿ ಹೇಳ್ಬೋದಲ್ಲ. ಎಮೋಷ್ನಲ್ ಜೊತೆ ಆಟ ಆಡೋಕ್ಕೆ ನಾವು ಯಾರು? ಅದನ್ನು ಮಾಡಬೇಡಿ, ಇದರಿಂದ ಒಳ್ಳೆಯದಾಗೋದಿಲ್ಲ, ದೇವರು ಕೂಡ ಮೆಚ್ಚೋ ಇಲ್ಲ ಇಂಥ ಕೆಲಸಗಳನ್ನ. ಸೊ ಅದಕ್ಕೆ ಅಂತ ನಾವು ಸೋಷಿಯಲ್ ಮೀಡ್ಯಾಗೆ ಬಂದಿಲ್ಲ. ಯೂಟ್ಯೂಬಲ್ಲಿ ಬೇಜಾನು ನಮ್ಮ ಒಂದು ಒಳ್ಳೊಳ್ಳೆ ವಿಚಾರಗಳನ್ನ ಹೇಳಬೇಕು ಜನಗಳಿಗೆ, ನಮಗೇನು ಗೊತ್ತಿದೆಯೋ ಅಂಥ ವಿಷಯಗಳನ್ನ ಶೇರ್ ಮಾಡಬೇಕು ಅಂತಕ್ಕೋಸ್ಕರನೇ ಇಂಥ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಇರ್ತೀವಿ. ಸುಮ್ಮನೆ ಡಾಲರ್ಸ್ ಮಾಡಬೇಕು, ವ್ಯೂಸ್ ಬರಬೇಕು, ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಬೇಕು, ನಾನು ಫೇಮಸ್ ಆಗಬೇಕು, ಇಲ್ಲ ನಾನು ಅಮೌಂಟ್ ತೊಗೊಬೇಕು, ಪೇಮೆಂಟ್ ಮಾಡ್ಕೊಬೇಕು, ಇದೆಲ್ಲ ಬೇಜಾನ್ ದಾರಿ ಇದ್ದಾವೆ ರೀ. ಇದಕ್ಕೋಸ್ಕರ ಅಂತಲೇ ಇರಲ್ಲ. ಜನಗಳು ನೋಡೋ ದೃಷ್ಟಿ ಚೇಂಜ್ ಆಗುತ್ತೆ. ಸೋಷಿಯಲ್ ಮೀಡಿಯಾ ಇರೋದು ಸುಮ್ಮನೆ ನಾವು ಸತ್ಯಕ್ಕೆ ಸತ್ಯ ಎಷ್ಟೋ ಜನ ಸತ್ಯವಾಗಿ ಹೇಳಿದ್ರು ಅವ್ರನ್ನ ನಂಬದಲ್ಲೇ ಇರೋಂಥ ಪರಿಸ್ಥಿತಿ ಬಂದ್ಬಿಟ್ಟಿರುತ್ತೆ. ಆ ರೀತಿಯೆಲ್ಲ ನಾವು ಮಾಡೋಕ್ಕೆ ಹೋಗಬಾರ್ದು. ಇದನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಬೇಕು. ಇದು ಒಂದು ಅವಕಾಶ ಕೊಟ್ಟಿದೆ ಅಂದಮೇಲೆ ಯೂಟ್ಯೂಬು ಒಳ್ಳೆ ರೀತಿಯಲ್ಲಿ ಕಂಟೆಂಟ್ಗಳನ್ನ ಹಾಕಿ. ಸೊ ಯೂಟ್ಯೂಬ್ ಅಂತಲೇ ಅಲ್ಲ, ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲೂ ಆ ಥರ ಆಗ್ತಾನೆ ಇರುತ್ತೆ. ಸೊ ನೀವು ಸಹ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಇವಾಗ ಯಾವ ಕಾಲದಲ್ಲಿದ್ದೀವಿ ನಾವು, ಈ ಕಾಲದಲ್ಲಿದ್ದೀವಿ, ಇಷ್ಟು ಟೆಕ್ನಾಲಜಿ ಮುಂದುವರೆದಿದೆ. ಆದರೆ ನಾವು ನಂಬೋಣ, ನಮ್ಮ ಶಾಸ್ತ್ರ ಬಿಡಬಾರ್ದು, ನಮ್ಮ ಪದ್ಧತಿ ಬಿಡಬಾರ್ದು, ನಮ್ಮ ಕಲ್ಚರ್ ಬಿಡಬಾರ್ದು. ಆದರೆ ನಂಬಿಕೆ ಇರಲಿ, ಮೂಢನಂಬಿಕೆ ಬೇಡ. ಇದನ್ನು ನಾನು ಹೇಳಬೇಕಾಗಿತ್ತು. ಇದರಿಂದ ಎಷ್ಟೋ ಜನಕ್ಕೆ ಏನಾದರೂ ಸ್ವಲ್ಪ ಆದರೂ ಮಾಹಿತಿ ನಿಮಗೆ ಉಪಯೋಗ ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ಇದೊಂದು ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಬೇಕು ಅಂತ ನಾನು ಬಂದಿದ್ದಲ್ಲ, ಇದು ವಿಪರೀತ ಆಗಿರೋದಕ್ಕೇ. ಸೊ ಎಲ್ಲಿ ನೋಡಿದ್ರೂ ಇದೇ ಜಾಸ್ತಿ ಕಾಣಿಸ್ತಾ ಇದೆ ನನ್ನ ಕಣ್ಣಿಗಂತೂ. ಅದಕ್ಕೆ ನಾನು ಪರ್ಸ್ನಲಾಗಿ ನಾನು ಈ ವಿಡಿಯೋ ಮಾಡಿ ಹಾಕಲೇಬೇಕು ಅಂತ ನನ್ನ ಮನಸ್ಸಿಗೆ ಅನಿಸಿರೋದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ದೇವರಿಗೆ ಕೈ ಮುಗೀರಿ, ಸ್ನಾನ ಮಾಡಿ, ಪೂಜೆ ಮಾಡಿ, ಎಲ್ಲರ ಜೊತೆ ಕೂಡಿ ಚೆನ್ನಾಗಿ ಒಳ್ಳೊಳ್ಳೆ ಮಾತಾಡಿ, ಸಿಹಿ ತಿಂಡಿ ಮಾಡಿಕೊಂಡು ತಿನ್ನಿ, ಮತ್ತು ದೇವಸ್ಥಾನಗಳಿಗೆ ಹೋಗಿ ಬನ್ನಿ, ಪ್ರದಕ್ಷಿಣೆ ಹಾಕಿ, ಮತ್ತು ಹಬ್ಬನ ಸಂಭ್ರಮದಿಂದ ಕಳೀರಿ, ಎಲ್ಲರ ಜೊತೆ, ಕುಟುಂಬದ ಜೊತೆ ಖುಷಿ ಖುಷಿಯಿಂದ ಇರಿ. ಅದಕ್ಕೋಸ್ಕರನೇ ನಾವು ಹಬ್ಬಗಳನ್ನ ಮಾಡೋದು. ಎಲ್ಲರೂ ಸೇರಬೇಕು, ಹಬ್ಬನ ಆಚರಿಸ್ಬೇಕು ಅನ್ನೋದಕ್ಕೋಸ್ಕರನೇ ಹಬ್ಬಗಳನ್ನ ನಾವು ಕಾಲದಿಂದನೂ ಮಾಡ್ಕೊಂಬಂದಿರೋದು. ಈಗ ಇವೆಲ್ಲ ವದಂತಿಗಳನ್ನ ನೀವೆಲ್ಲ ಕಿವಿಗೆ ಹಾಕ್ಕೊಳ್ಳೋಕ್ಕೆ ಅಷ್ಟೊಂದು ಹೋಗಬೇಡಿ, ತುಂಬಾ ಹೆಚ್ಕೊಳ್ಳೋಕೆ ಹೋಗಬೇಡಿ. ಮಾಡಿ ಶಾಸ್ತ್ರ ಎಷ್ಟು ಬೇಕೋ ಮಾಡಿ, ನಿಮಗೆ ತಿಳಿದಿರೋಷ್ಟು ಮಾಡಿ. ಕೆಲವೊಂದು ಮಾಡಲೇಬೇಕು ಅಂತ ಅನಿಸಿದ್ರೆ ಒಳ್ಳೆ ರೀತಿಲಿ ಮಾಡಿ. ಎದುರ್ಕೊಂಡು ಭಯದಿಂದ ಏನೋ ಆಗೋಗುತ್ತೇನೋ ಆ ಥರ ಎಲ್ಲ ಆತಂಕ ಪಟ್ಕೊಂಡು ಮಾಡೋದು ಬೇಡ, ಆಯಿತಾ? ನಿಮಗೆ ಸೂರ್ಯ ಭಗವಂತನಿಗೆ ನಮಸ್ಕಾರ ಮಾಡಬೇಕಾ ಮಾಡಿ, ಅರ್ಘ್ಯ ಬಿಡಬೇಕಾ ಬಿಡಿ, ಪೂಜೆ ಮಾಡಬೇಕು ಮಾಡಿ, ಮತ್ತು ಧ್ಯಾನ ಮಾಡಬೇಕು ಸ್ವಲ್ಪ ಹೊತ್ತು ಮಾಡಿ, ಹಾಗೆ ದಾನ ಧರ್ಮ ಮಾಡಬೇಕು ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡಿ. ಆದರೆ ಇಂಥದಕ್ಕೆಲ್ಲ ನೀವು ಕಿವಿ ಕೊಡೋಕೆ ಹೋಗಬೇಡಿ. ಮತ್ತು ಇದರಿಂದ ಏನೂ ಲಾಭ ಅಂತೂ ಇಲ್ಲ. ನಾವು ಆತಂಕ ಪಟ್ಕೊಂಡು ಏನೋ ಅನ್ಕೋತೀವಿ. ಮತ್ತು ಏನಕ್ಕೆ ನನಗೂ ಒಂದು ಪರ್ಸ್ನಲಾಗಿ ಹೇಳ್ಕೊತೀನಿ, ನನಗೂ ಗಂಡು ಮಕ್ಕಳಿದ್ದಾರೆ. ಆದರೆ ಈ ರೀತಿಯೆಲ್ಲ ಮೂಢನಂಬಿಕೆಗೆ ನಾವು ಬಲಿಪಶು ಆಗಬಾರ್ದು.
ಮಾಡಬೇಕು, ಮಕ್ಕಳಿಗೆ ಶಾಸ್ತ್ರ ಮಾಡಬೇಕು, ಹಬ್ಬ ಅಂತ ಇದೆ, ಆಚರಿಸೋಣ, ಆದರೆ ಮೂಢನಂಬಿಕೆ ಬೇಡ. ಮುಹೂರ್ತ ಬಂದಿದೆ ಎರಡು ಥರ, ಅಂದರೆ ಇವಾಗ ಶುರುವಾಗಿದೆ. ಇವಾಗ ಕೆಲವರು ಪೂಜೆ ಎಲ್ಲ ಕೆಲವು ಕಡೆ ಮಾಡ್ತಾರೆ, ಮಾಡಲಿ. ಮತ್ತು ಉಪವಾಸ ಇರ್ತಾರೆ, ಏಕಾದಶಿ ಇದೆ, ಮಾಡ್ತಾರೆ. ಮತ್ತು ಅದನ್ನು ನಾಳೆನೂ ಸಹ ಪೂಜೆ ಎಲ್ಲ ಇರುತ್ತೆ. ನಾಳೆನೇ ಮೇಯ್ನಾಗಿ ನಮ್ಮ ಕಡೆ ಎಲ್ಲ ನಾಳೆನೇ ಹಬ್ಬಗಳನ್ನ ಮಾಡೋದು, ಆಚರಣೆ ಮಾಡೋದು, ಸಂಭ್ರಮ ಪಡೋದು ನಾಳೆನೇ ಎಲ್ಲನೂ ಇರುತ್ತೆ. ಸೊ ಹಂಗಾಗಿ ನೀವು ಆತಂಕ ಪಡೋ ಅವಶ್ಯಕತೆ ಏನಿಲ್ಲ. ಮತ್ತು ಇದು ಇನ್ನೂ ಪುಣ್ಯಕಾಲ. ಯಾಕೆ ಅಂತ ಹೇಳಿದ್ರೆ ಷಟ್ತಿಲ ಏಕಾದಶಿ ಮತ್ತು sankranti ಹಬ್ಬ ಎರಡು ಒಟ್ಟಿಗೆ ಬಂದಿರುವಂತಹ ಪುಣ್ಯಕಾಲ ಇದು. ಹೆಚ್ಚು ಶುಭ ಕೊಡುತ್ತೆ. ಯಾವತ್ತೂ ಹಬ್ಬಗಳನ್ನ ಅಶುಭ ಥರ ನಾವು ನೋಡೋಕ್ಕೆ ಹೋಗಬಾರ್ದು, ಏನೋ ಆಗುತ್ತೆ ಅನ್ನೋ ಥರ ಮಾಡ್ಕೊಳಕ್ಕೆ ಹೋಗಬಾರ್ದು, ಯಾವತ್ತೂ ನೆಗೆಟಿವಿಟಿನ ಸ್ಪ್ರೆಡ್ ಮಾಡಬಾರ್ದು. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡಿ. ಇದು ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದರಲ್ಲಿ ಯಾರಿಗಾದ್ರೂ ಬೇಜಾರಾಗಿದ್ದರೆ ಅದು ಅಂಥದ್ದು ನಾನೇನು ಹೇಳಿಲ್ಲ, ತಿದ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಇದು ಅತಿಯಾದರೆ ಅಮೃತನೂ ವಿಷ ಅಂತಾರಲ್ಲ, ಆ ಥರ ಆಗಬಾರ್ದು ಅನ್ನೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. Thank you. ಈ ವಿಡಿಯೋನ ಇಷ್ಟವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.